Good morning ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. So ಎಲ್ರಿಗೂ ನವರಾತ್ರಿ ಹಬ್ಬದ ಶುಭಾಶಯ. ಇದು ನೋಡಿ, ನಮ್ಮ ದುರ್ಗಾದೇವಿ ಗುಡಿಯಲ್ಲಿ 3 ದಿನದ ದೇವಿ ಅಲಂಕಾರ. ಒಂದೊಂದು ದಿನ ಒಂದೊಂದು ಥರ ಚೆನ್ನಾಗಿ ಮಾಡಿದರು. ಅದೇ ರೀತಿ ಬೆಳಗ್ಗೆ ಬನ್ನಿ ಗಿಡದ ಪೂಜೆ. ಸೊ ನಾವು ಮಾಡ್ತೀವಿ, ನೀವು ಯಾರಾದರೂ ಮಾಡ್ತಿದ್ರೆ ತಿಳಿಸಿ. ಹಾಗೆ ಇವಾಗ ಮಳೆ ಆಗಿರೋದ್ರಿಂದ ನಮ್ಮ ಬೆಳಗಾವಿ ಪೋರ್ಟೆಲ್ಲ ನೋಡಿ ಗ್ರೀನ್ ಗ್ರೀನ್ ಆಗಿದೆ, ತುಂಬ ಚೆನ್ನಾಗಿ ಅನಿಸುತ್ತೆ. ನಮ್ಮ ಏರಿಯಾದಲ್ಲಿ ದಾಂಡಿಯಾ ಮಹೋತ್ಸವ ತುಂಬಾ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಸೊ ಡೈಲಿ ಕಲರ್ ಕಲರ್ ಎಲ್ಲರೂ ಮಿಂಚಿಂಗು. ಸೊ ಚೆನ್ನಾಗಿ ಅನಿಸುತ್ತೆ ನೋಡಿ, ನಿಮಗೂ ಇಷ್ಟ ಆಗ್ಬೋದು. ಸೊ ಸ್ನೇಹಿತರೆ, ದುರ್ಗಾದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀವಿ. ಇದ್ರ ಜೊತೆಗೆ ನೋಡಿ ಜೋಳದ ಹಿಟ್ಟಿನ ಪಡ್ಡು ಮಾಡಿದ್ವಿ. ಸೊ ಅದರ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಇನ್ಸ್ಟಂಟಾಗಿ ಮಾಡ್ಕೋಬೋದು, ಸಂಜೆ ಸ್ನ್ಯಾಕ್ಸಿಗಾದರೂ ಬೆಳಗ್ಗೆ ತಿಂಡಿಗಾದರೂ ಚೆನ್ನಾಗಿರುತ್ತೆ. ಸೊ ನೋಡಿ, ಇದಕ್ಕೆ 2 ಕಪ್ಪಟ್ಟು ಜೋಳದ ಹಿಟ್ಟು ತೊಗೊಂಡಿದ್ದೀನಿ, 2 ಉಳ್ಳಾಗಡ್ಡಿನ ಹೆಚ್ಕೊಂಡಿದ್ದೀನಿ, ಸ್ವಲ್ಪ 2 ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಹಾಗೆ ಒಂದು ಬಟ್ಲಷ್ಟು ಸಣ್ಣ ರವೆ, ಸ್ವಲ್ಪ ಕರಿಬೇವು, ಕೊತ್ತಂಬರಿ ಕಟ್ ಮಾಡ್ಕೊಂಡಿದ್ದೀನಿ. ಇಷ್ಟೇ ಸೇರಿಸ್ಕೊಳ್ಳೋದು. ಇವಾಗ ನೋಡಿ, ಜೋಳದ ಹಿಟ್ಟಿಗೆ 1 ಕಪ್ಪಷ್ಟು ರವೆನ ಸೇರಿಸಿದ್ದೀನಿ. ನೀವು ಬೇಕು ಅಂದರೆ ಮೊಸರು ಹಾಕ್ಕೊಳ್ಬೋದು, ನಾನಿಲ್ಲಿ ನೀರು ಬಳಸ್ತಾ ಇದ್ದೀನಿ. ಪ್ಲೇನಾಗಿ ಬೇಕು ಅಂದ್ರೂ ಮಾಡ್ಕೋಬೋದು. ನೀರು ಒಮ್ಮೆಲೆ ಹಾಕೋಬಿಡಿ, ನೋಡಿಕೊಂಡು ಹಾಕೊಳ್ಳಿ. ಸೊ ಪಡ್ಡಿನ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ತಾ ಇದ್ದೀನಿ ನೋಡಿ. ಇದಕ್ಕೆ ನೋಡಿ ಉಳ್ಳಾಗಡ್ಡಿ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಪ್ಲೇನಾಗಿ ಬೇಕು ಅಂದರೆ ಮಾಡ್ಕೋಬೋದು. ಕರಿಬೇವು, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಸೊ ಎಲ್ಲನೂ ಮಿಕ್ಸ್ ಮಾಡಿದ್ದೀನಿ ನೋಡಿ. ಇದಕ್ಕೆ ನೋಡಿ ಅರಿಶಿನ ಪುಡಿ, ಹಾಗೆ ಸ್ವಲ್ಪ ಜೀರಿಗೆ. ನೀವು ಮೊಸರು ಬೇಕಾದರೂ ಹಾಕಿ ಕಲಸ್ಕೋಬೋದು. ಸೊ ನೋಡಿ, ಇನ್ನೂ ಉಪ್ಪು ಹಾಕಿಲ್ಲ ನಾನು. ಹಾಗೆ ಇದಕ್ಕೆ ನೋಡಿ ಒಂದು ಚಮಚದಷ್ಟು ಸಕ್ಕರೆ.
ಸೊ ಮಾಡಬೇಕಾದ್ರೆ ಉಪ್ಪು ಹಾಕ್ಕೊಳ್ಳೋಣ. ಅಲ್ಲಿವರೆಗೂ ಒಂದು ಅರ್ಧ ಗಂಟೆ ಆದರೂ ಇದು ನೆನಿಬೇಕು. ನೆನೆದಷ್ಟು ಚೆನ್ನಾಗಿ ಬರುತ್ತೆ. ನೀವು ಬೇಕಿದ್ದರೆ ಬೇರೆ ಯಾವುದಾದ್ರು ತರಕಾರಿ ಅಥವಾ ಹಿಟ್ಟನ್ನ ಮಿಕ್ಸ್ ಮಾಡ್ಕೋಬೋದು, ಬಟ್ ಇಷ್ಟೇನೂ ಚೆನ್ನಾಗಿರುತ್ತೆ ನೋಡಿ. ಸೊ ಸದ್ಯಕ್ಕೆ ಇವಾಗಿದು ಒಂದು ಅರ್ಧ ಗಂಟೆ ರೆಸ್ಟ್ ಆಗಬೇಕು. ಒಂದು ಅರ್ಧ ಗಂಟೆ ಆದಮೇಲೆ ನೋಡಿ ನೆನೆದಿದೆ.
ನೀವು ಗಟ್ಟಿ ಬೇಕಂದ್ರೆ ಗಟ್ಟಿ, ಸ್ವಲ್ಪ ತೆಳು ಬೇಕು ಅಂದರೆ ನೀರು ಹಾಕ್ಕೊಳ್ಬೋದು.
ನೆಕ್ಸ್ಟ್ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು.
ಈ ಕಡೆ ನೋಡಿ ಪಡ್ಡಿನ ಹಂಚು ಕಾದಿದೆ. ಎಲ್ಲಕ್ಕೂ ಹಾಕಿದ್ದೀನಿ. 2 ನಿಮಿಷ ಮುಚ್ಚಿ ಬೇಯಿಸಿ.
ನೋಡಿ ಒಂದು 2-3 ನಿಮಿಷ ಆದಮೇಲೆ ಈ ಥರ ಬೆಂದಿದೆ. ಬಟ್ ನಾವು ಉದ್ದಿನ ಹಿಟ್ಟು ಅದು ಅಕ್ಕಿ ಬಳಸಿ ಮಾಡ್ತೀವಲ್ಲ, ಆ ಥರ ಬೇಗ ಏನು ಕ್ವಿಕ್ಕಾಗಿ ಟರ್ನ್ ಆಗಲ್ಲ. ಸೊ ಸ್ವಲ್ಪ ಟೈಮ್ ಹಿಡಿಸುತ್ತೆ ನೋಡಿ. ಈ ಥರ ನಾನ್ ಸ್ಟಿಕ್ ಇದ್ದರೆ ಬೇಗ ಬರುತ್ತೆ. ಇದು ಕಬ್ಬಿಣದ ಹಂಚು, ಸ್ವಲ್ಪ ಪಳಗಿದ್ರೆ ಬೇಗ ಹೇಳುತ್ತೆ ನೋಡಿ. ಸೊ ಈ ರೀತಿ ಎಲ್ಲನೂ ಟರ್ನ್ ಮಾಡ್ತಾಯಿದ್ದೀನಿ ನೋಡಿ.
First batch.
So ಮತ್ತೆ ಒಂದು 2 ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು ಸ್ನೇಹಿತರೆ. ಸಂಜೆ ಟೈಮ್ಗೆ ಹಾಗೆ ಬೆಳಗ್ಗೆ ತಿಂಡಿಗೆ ಒಳ್ಳೆಯ ರೆಸಿಪಿ ನೋಡಿ. ಎಲ್ಲರೂ ಒಂದು ಸಲ ಟ್ರೈ ಮಾಡಿ. ಜೋಳದ ಹಿಟ್ಟಿಂದ ಚೆನ್ನಾಗಿರುತ್ತೆ ನೋಡಿ, ಹೆಲ್ದಿಯಾಗಿ. ಸೊ ಪಡ್ಡು ರೆಡಿ. ಇವಾಗ ತೆಗಿತಾ ಇದ್ದೀನಿ ನೋಡಿ. ಸೊ ಪಡ್ಡು ರೆಡಿ ಸ್ನೇಹಿತರೆ. ಅದರ ಜೊತೆಗೆ ನೋಡಿ ಕಾಯಿ ಚಟ್ನಿ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂದ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಸೊ ಎಲ್ರಿಗೂ ಧನ್ಯವಾದಗಳು.